ನಾನೀಗ ಅರವತ್ತಡಿ ಮರ ಹತ್ತಿದ್ದೀನಿ. ಅರವತ್ತಡಿ ಮರ ಹತ್ತಿದ್ರೂ ಈ ಥರ ಸ್ಟೇಬಲ್ ಆಗಿ ನಿಂತಿದ್ದೀನಿ. ಅಲ್ಲಿ ಹಾವಾಗಿರ್ಬೋದು ಅಥವಾ ಕಡ್ಜ ಆಗಿರ್ಬೋದು, ಜೇನಂತೂ ಎದ್ಬಿಟ್ರೆ ನೀವು ಕೆಳಗಿಳಿಯೋವರೆಗೂ ಒಂದು ಬಿದೋಬೇಕು, ಇಲ್ಲಾಂದರೆ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಪ್ರಿಯ ವೀಕ್ಷಕರೇ, ಇದು ತೆಂಗಿನ ಮರ ಹತ್ತುವ ಮಿಷಿನು. ಈಗ ನಾನು ಇದು ಆಲ್ರೆಡಿ ಬಿಚ್ತವ್ರೆ ನೋಡಿ. ಇನ್ನೊಂದು ಇದು ಎಡಗೈಗೆ ಬರಬೇಕು, ಅಂದರೆ ಇದು ಎಡಗೈಗೆ ಬರಬೇಕು, ಇದನ್ನು ಕೆಳಗಡೆ ಹಾಕೊಬೇಕು, ಕೆಳಗಡೆ ಇರಬೇಕು, ಎಡಗೈಲಿ ಇರಬೇಕು. ಈಗ ನೋಡ್ತಾ ಇದ್ದೀರಲ್ಲ, ತಡೀರಿ, ಈಸಿ ಆಗಲಿ ಅಂತ ಅಂದ್ಬಿಟ್ಟು ಈ ಥರ ಲಾಕ್ ಮಾಡ್ಕೊಂಡು ಮಡಿಕೊಂಡಿರ್ತೀವಿ. ನೋಡ್ತಾ ಇದ್ದೀರಲ್ಲ, ಈ ಕೊಂಡಿಯಿಂದ ಬಿಚ್ತೀವಿ. ಸೇಮ್ ಹೆಂಗೆ ಈಗ ಹೆಂಗೈತೆ ಹಂಗೆ ಹಾಕ್ಬೇಕು ತೆಂಗಿನ ಮರಗಳಿಗೆ. ಗೇಣಷ್ಟು ಉದ್ದ ಇರುತ್ತೆ. ಈ ಉದ್ದುದ್ದ ಎಡಗೈಗೆ ಬರಬೇಕು, ಈ ಕಡೆ ಸೈಡು ಅಂದರೆ ಲೆಫ್ಟ್ ಸೈಡ್ ಇರಬೇಕು, ಕೆಳಗಡೆ ಇರಬೇಕು. ಇದು ಚಿಕ್ಕ ಇರುತ್ತೆ ನೋಡಿ, ಇದು ಅರ್ಧ ಅಡಿಯಷ್ಟಿರುತ್ತೆ ಅಷ್ಟೇ. ಇದು ಚಿಕ್ಕ ಇರುತ್ತೆ. ಇದು ಬಲಗೈಲಿ ಇರಬೇಕು, ಇದೊಂದು ಸ್ವಲ್ಪ ಮೇಲೆ ಆಗಿರಬೇಕು. ಯಾಕೆ ಅಂದರೆ ಆವಾಗ ಮರ ಹತ್ತಕ್ಕೆ ತುಂಬ ಈಸಿ ಆಗುತ್ತೆ. ಕೆಲವರು ಇದನ್ನು ಕರೆಕ್ಟಾಗಿ ಹಾಕ್ತೋದೇ ಮರ ಹತ್ತಕ್ಕೆ ಆಗಿರ್ಬೋದು, ಇಳಿಯೋಕ್ಕೆ ಆಗಿರ್ಬೋದು ತುಂಬ ಕಷ್ಟ ಆಯ್ತದೆ. ಸೊ ಈ ಥರ ಹಾಕ್ದಾಗ ಈಸಿ ಆಗುತ್ತೆ. ಒಂದು ಸ್ವಲ್ಪ ಮೇಕ ಎತ್ತಿ ಅಣ್ಣ. ಹ್ಞೂ ಈಗ ನೋಡಿ, ಈ ಥರ ಇನ್ಸ್ಟಾಲ್ ಮಾಡಬೇಕು. ತುಂಬ ಹೈಟ್ ಮರ ಇದು ನೋಡಿ. ಈಗ ಏನು ಮಾಡಬೇಕು ಅಂದರೆ, ಮರ ಹತ್ಬೇಕಾದ್ರೆ ಸ್ಟಾರ್ಟಿಂಗು ದೇವರೇ ಒಳ್ಳೇದು ಮಾಡಪ್ಪ ಅಂತಂದ್ಬಿಟ್ಟು ನಮಸ್ಕಾರ ಹಾಕ್ಕೊಂಡು ಇದನ್ನು ನೇರ ಮಾಡ್ಕೋಬೇಕು. ಈ ನೇರ ಇದ್ದಂಗೆ ಮೇಲ್ಗಡೆ ಹತ್ಬೇಕಲ್ವಾ, ಸೊ ಈ ಥರ ಇಟ್ಕೊಂಡು ಸಪೋರ್ಟಿವ್ ಆಗಿ ಮೇಲೆ ಹತ್ಕೊಳ್ಳಿ. ಇದ್ರ ಮೇಲೆ ನೀವು ಎಷ್ಟೇ ಭಾರ ಹಾಕಿದ್ರು ಬೀಳಲ್ಲ. ಇಲ್ಲಿ ಕಾಲ ಇದ್ರೊಳಗೆ ಹಾಕ್ಬೇಕು. ನೋಡಿದ್ರ, ಕಾಲು ಒಳಗಡೆ ಹಾಕ್ತೆ, ಇಲ್ಲಿ ಹಿಡ್ಕೊಬೇಕು. ಇದು ನೋಡಿ, ಇದು ಮೇಕ್ ಎತ್ತಿದ್ರೆ ಈ ಗ್ರಿಪ್ ಇರ್ತದಲ್ಲ, ಅದು ಲೂಸ್ ಆಯ್ತದೆ. ಆ ವೈರಪ್ ತೋರಿಸಿ, ವೈರಪ್ಪು ಇಲ್ಲೇ ನೋಡಿ, ಕಾಲು ಹೆಂಗೆ ಆಡಿಸ್ತೀವಿ ಹಾಗೆ ಲೂಸ್ ಆಗುತ್ತೆ. ಇದನ್ನ ಹಿಂಗೆ ಬಿಗಿಯಾಗಿ ಅಮ್ಮ ಕಡೆ ಅಮ್ಮಿ ಹಿಡ್ಕೋಬೇಕು, ಇದನ್ನ ಲೂಸ್ ಮಾಡ್ಕೋಬೇಕು. ಹಾಗೆ ಲೂಸ್ ಮಾಡ್ತಾ ಹಿಂಗೆ ಮೇಕ್ ಎತ್ತಬೇಕು. ಇದು ಈ ಥರ ಹೋಗ್ಬೇಕಾಗಿರೋದು ನೋಡಿ. ನೋಡಿ, ಸ್ಟೆಪ್ ಬೈ ಸ್ಟೆಪ್ಪು ಮೆಟ್ಲತ್ತದಂಗೆ ಹತ್ಕೊಂಡು ಹೋಗ್ಬೋದು ನೋಡಿ. ಇಷ್ಟೇ, ಹೆವಿ ಈಸಿ ಮೆಥಡು.
ವಾ ಕುಡ್ಲು ಹತ್ತಿದ್ದೀನಿ. ಅರವತ್ತಡಿ ಮರ ಹತ್ತಿದ್ರೂ ಈ ಥರ ಸ್ಟೇಬಲ್ ಆಗಿ ನಿಂತಿದ್ದೀನಿ ನೋಡಿ. ಆರಾಮಾಗಿ ಒಂದು ಕೈಲಿ ವೀಡಿಯೋ ಮಾಡಿಕೊಂಡು ಯಾವ ರೀತಿ ನಿಂತಿದ್ದೀನಿ. ಏನಿಲ್ಲ, ಈ ಮಿಷಿನು ಈ ಮಿಷಿನು ಒಂದು ತಗೊಂಡ್ರೆ ಎಷ್ಟೋ ಜನಕ್ಕೆ ಭಾರಿ ಉಪಯೋಗ. ಆದರೆ ಕೆಳಗಡೆ ನಿಂತ್ಕೊಂಡಾಗಲೇ ಮೇಲೆ ತಲೆ ಎತ್ತಿ ನೋಡ್ಬಿಟ್ಟು ಸುತ್ತ ಒಂದು ರೌಂಡ್ ನೋಡ್ಬಿಟ್ಟು ಮರ ಹತ್ತೋದು ತುಂಬ ಸೇಫು. ಇಲ್ಲಿ ಮೇಲೆ ಹತ್ತದ ಮೇಲೆ ಈ ಗೊನೆ ಹತ್ರ ಆಗಿರ್ಬೋದು ಅಥವಾ ಈ ಸಣ್ಣ ಸಣ್ಣ ಕಿರ್ದಾಗಿರೋ ಜಾಗದಲ್ಲಿ ಹಾವಾಗಿರ್ಬೋದು ಅಥವಾ ಕಡ್ಜ ಆಗಿರ್ಬೋದು ಅಥವಾ ಜೇನಾಗಿರ್ಬೋದು, ಇಷ್ಟು ಹೆವಿ ಡೇಂಜರು. ಜೇನಂತೂ ಎದ್ಬಿಟ್ರೆ ನೀವು ಕೆಳಗಿಳಿಯೋವರೆಗೂ ಒಂದು ಬಿದೋಬೇಕು, ಇಲ್ಲಾಂದರೆ ಇಳಿಯೋಷ್ಟರಲ್ಲಿ ಸುಮಾರು ಜೇನುಗಳು ಹೊಡಿತವೆ. ಸುಮಾರು ಜೇನುಗಳು ಅಂದರೆ ಸಾವಿರಾರು ಜೇನುಗಳು ಇರ್ತವೆ. ಸಾವಿರಾರು ಜೇನುಗಳು ಹೊಡೆದಾಗ ಬದುಕೋ ಚಾನ್ಸಸ್ಸು ಕಮ್ಮಿ ಇರ್ತದೆ ಜನಗಳು. ಸೊ ಕಡ್ಜ ಇನ್ನು ಏನಾದರೂ ಬಂದ್ಬಿಟ್ರಂತೂ ಅದಂತೂ ತಡ್ಕೊಳಕ್ಕಾಗಲ್ಲ ಪೇಯ್ನು. ಅದಾದಮೇಲೆ ಹಾವು ಗೀವು ಏನಾರು ಇರುತ್ತೆ. ಆಮೇಲಿಂದ ಪಕ್ಷಿಗಳು ಗೂಡು ಕಟ್ಕೊಂಡಿರ್ತವೆ, ಹದ್ದುಗಳು ಗೂಡು ಕಟ್ಕೊಂಡಿರ್ತವೆ. ಹದ್ದುಗಳು ಗೂಡು ಕಟ್ಕೊಂಡಾಗ ಹದ್ದುಗಳು ಅಷ್ಟೇ ದೊಡ್ಡ ಹದ್ದುಗಳಿಗೂ ಟಾರ್ಗೆಟ್ ಐತಿರಿ. ಅದು ನನಗೆ ಎಕ್ಸ್ಪೀರಿಯನ್ಸ್ ಆಗೈತೆ. ಜೇನು ಎದ್ದೈತೆ, ಜೇನಲ್ಲೂ ಒಡ್ಸ್ಕೊಂಡಿದ್ದೀನಿ, ಜೇನು ಕಚ್ಚೈತೆ ನನಗೆ. ಸೊ ಈ ಥರ ಎಲ್ಲ ಆಗೈತೆ. ನಾನು ನಿಮ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಆದಷ್ಟು ಹುಷಾರಾಗಿ ಕೆಳಗಡೆನೇ ನೋಡಿಕೊಂಡು ಸುತ್ತ ನೋಡ್ಕೊಂಡು ಒಂದು ರೌಂಡು ಹತ್ತೋದು ಸೇಫು. ಆದರೆ ಈಗ ಇಳಿಬೇಕಾದ್ರೆ ಹೆಂಗೆ ಬರಬೇಕು ಅಂತ ನಿಮ್ಗೆ ಹೇಳ್ಬೇಕಾಯ್ತು. ಸೊ ನಾನು ಅಲ್ಲಿದ್ದೆ, ಅದಕ್ಕೆ ನಿಮಗೆ ತೋರಿಸ್ಕೊಡೋಕ್ಕಾಗಲಿಲ್ಲ. ಆದರೆ ಇಲ್ಲಿಂದ ಹೇಗೆ ಇಳಿಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಏನಿಲ್ಲ, ಸೇಮ್ ಹೇಗೆ ನೀವು ಹೇಗೆ ಹತ್ತುತ್ತೀರಿ ಅದೇ ಥರನೇ ಇಳಿಬೇಕು. ಈಗ ಕಾಲ ಮೇಕೆತ್ತಿದ್ರೆ ಮಾಮೂಲಿ ಅದು ಹೇಗೆ ಲೂಸ್ ಆಗುತ್ತೆ ಹಾಗೆ ಕೆಳಕ್ಕೆ ಹಿಂಗೆ ಡೌನ್ ಮಾಡಿದಾಗ, ಹಿಂಗೆ ಕೆಳಗೆ ಡೌನ್ ಮಾಡಿದಾಗ ಅದೇ ಇಳಿಯುತ್ತೆ. ಇದೈತಲ್ಲ ಈ ಮಿಷಿನ್ ಬಂದು ಈ ಮಿಷಿನ್ ಮೇಲೆ ಅಂದರೆ ಈ ವೈರಪ್ ಮೇಲೆ ಕುತ್ಕೋಬಾರ್ದು. ಯಾವ ರೀತಿ ಈಗ ನೋಡಿ, ಈ ಟೈಪ್ ಕುತ್ಕೊಬಿಡ್ತದೆ. ಆಗ ನೀವು ಎಷ್ಟೇ ಡೌನ್ ಮಾಡಿದ್ರು ಕಾಲು ಎತ್ತಿದ್ರು ಕಾಲು ಎತ್ತಿದ್ರು ಇದು ಇಳಿಯಲ್ಲ. ಹಾಗೇನಿಲ್ಲ, ನೀವು ಮತ್ತೆ ಕಾಲು ಎತ್ಬಿಟ್ಟು ಮೇಕತ್ತೋ ರೀತಿ ಎತ್ಕೊಂಡಾಗ ಇದು ಲೂಸ್ ಆಗುತ್ತೆ. ಹೆಚ್ಚು ಕಮ್ಮಿ ನೀವು ಜಾಸ್ತಿ ಬೇಗ ಹತ್ತಬೇಕು ತಡಿಯಪ್ಪ ಅಂತ ಅಂದ್ಬಿಟ್ಟು ಪಟಾಪಟ್ಟೆ ಹತ್ತೋದಲ್ಲ, ಇಲ್ಲ ಸಿಂಪಲಾಗಿ ಒಂದೊಂದು ಅಡಿ, ಒಂದೇ ಅಡಿ, ಒಂದೊಂದು ಅಡಿ ಇಳಿದಾಗ ನೋಡಿ ಎಷ್ಟು ಈಸಿಯಾಗಿ ಬಂದೆ, ಎಷ್ಟು ಈಸಿಯಾಗಿ ಮರ ಹತ್ಬೋದು, ಎಷ್ಟು ಈಸಿಯಾಗಿ ಇಳಿಬೋದು.
ಸೊ ನಾವು ಇಳಿದ್ಮೇಲೆ ಮತ್ತೆ ಅದೇ ರೀತಿ ಯಥಾಸತ್ವಾಗಿ ಬಿಚ್ಚಬೇಕು. ಬನ್ನಿ ಅಣ್ಣ, ಬಿಚ್ಚೋದು ತೋರಿಸ್ಕೊಡ್ತೀನಿ. ಮರಕ್ಕೆ ಹಿಂಗೆ ಇನ್ಸ್ಟಾಲ್ ಮಾಡಿದ್ದು. ಸೊ ನಾವು ಬಿಚ್ಚಬೇಕಾರೆ ಯಾವ ರೀತಿ ಹಾಕಿದೋ ಅದೇ ರೀತಿ ಈ ಥರ ಬಿಚ್ತೀವಿ. ಹಿಂಗೆ ಒಳಿಕೆ ಇದರಿಂದ ತುರುಕ್ಬಿಟ್ರೆ, ಹಿಂಗೆ ಬಿಟ್ಬಿಟ್ರೆ ಬಂತು ಹೊರಗಡೆಗೆ. ಇಷ್ಟೇ ನೋಡಿದ್ರಲ್ಲ, ಇಷ್ಟೇ ಮೆಥಡು. ಇದು ಮರ ಅಥವಾ ಮಿಷಿನ್ನ ಡೀಟೇಲ್ಸು. ಆದರೆ ನಾವು ಈಗ ಒಂದು ಮರಕ್ಕೆ ಎಷ್ಟು ಕೊಡ್ತೀರಣ್ಣ ನೀವು?
ಮೂವತ್ತು.
ಮೂವತ್ತು. ಅರುವತ್ತು ಮರ ಹತ್ತಿದ್ರೆ ಅರುವತ್ತು ಮರ ಅವೆ. ಈಗ ನಾವೊಂದು ಭಾಗಕ್ಕೆ ಹೋಗಿದ್ದೀವಿ ಅಂದರೆ ಇವ್ರದ್ದು, ಈಗ ನಾವು ಈ ತೋಟಕ್ಕೆ ಬಂದಿರೋರ್ದು ಸುಮಾರು ಒಂದು ಇನ್ನೂರು ಮರ ಅವೆ, ಇನ್ನೂರು ಇನ್ನೂರು ಮೇಲೆ ಅವೆ. ಆದರೆ ನಾನು ಇವತ್ತೊಂದು ದಿನಕ್ಕೆ ಅರವತ್ತು ಹತ್ತುತ್ತೀನಿ ಅಣ್ಣ, ನಾಳೆ ಬೇಕಾದ್ರೆ ಬಂದು ಬೇರೆ ಹತ್ತುತ್ತೀನಿ ಅಂದರೆ ಕರೆಕ್ಟಾಗಿ ಒಂದು ನಾಲ್ಕು ಗಂಟೆ ಅಷ್ಟರಲ್ಲಿ ಅರವತ್ತು ಮರ ಹತ್ಬೋದು. ಅರವತ್ತು ಮರ ಅಂದರೆ ಬೆಳಗ್ಗೆ ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ಬಂದು ಊಟ ತಿಂಡಿ ಎಲ್ಲ ಮಾಡಿಕೊಂಡು, ಕಾಫಿ ತಿಂಡಿ ಎಲ್ಲ ಕುಡ್ಕೊಂಡು ನೀವು ಹತ್ತುತ್ತೀನಿ ಅಂದರು ಆರಾಮಾಗಿ ಅರವತ್ತು ಮರ ಹತ್ತುತ್ತೀರಿ. ಅರವತ್ತು ಮರ ಹತ್ತಿದ್ರೆ ಸಾವಿರದ ಎಂಟು ನೂರು ರೂಪಾಯಿ. ಸಾವಿರದ ಎಂಟು ನೂರು ರೂಪಾಯಿ ಅಂದರೆ ಒಂದು ತಿಂಗಳಿಗೆ ಎಷ್ಟಾಯಿತು? ಜೀವನ ಇಷ್ಟೇ ಗುರು, ಏನೂ ಇಲ್ಲ. ಇದು ಬಂಡವಾಳ ಹೆಚ್ಚು ಕಮ್ಮಿ ಮೂರುವರೆ ಸಾವಿರ ರೂಪಾಯಿ ಬಂಡವಾಳ. ಇವತ್ತೆಲ್ಲ ಮೂರುವರೆ ಸಾವಿರ ನಾಲ್ಕು ಸಾವಿರ ರೂಪಾಯಿ ಅಷ್ಟೇ ಬಂಡವಾಳ. ಇದರಲ್ಲಿ ತೋರಿಸ್ತೀನಿ ಬನ್ನಿ ಇಲ್ಲಿ. ಇದರಲ್ಲಿ ಡಬಲ್ ಕಂಬಿ ತ್ರಿಬಲ್ ಕಂಬಿ ಅಂತ ಎರಡು ಬರುತ್ತೆ. ನೀವು ಆಲ್ಮೋಸ್ಟು ಡಬಲ್ ಕಂಬಿನೇ ತಗೊಳ್ಳಿ, ಇದೆಲ್ಲ ಪ್ಯೂರ್ ಸ್ಟೀಲೇ ಆಗಿರುತ್ತೆ. ಡಬಲ್ ಕಂಬಿ ತಗೊಂಡ್ರೆ ಏನು ಅಂದರೆ ನಿಮಗೆ ತೂಕ ಕಮ್ಮಿ ಇರುತ್ತೆ, ತೊಡೆ ನೋವು ಬರುವಂಥದ್ದು ಇದು ಯಾವುದು ಬರಲ್ಲ. ಇಲ್ಲೇ ಇದು ತ್ರಿಬಲ್ ಕಂಬಿ ತಗೊಂಡಾಗ ತೊಡೆ ನೋವು ಬರುವಂಥ ಸಾಧ್ಯತೆ ತುಂಬ ಇರ್ತದೆ. ತೊಡೆ ಬರೋ ತೊಡೆ ನೋವು ಬಂದರೆ ಅಂದರೆ ತೂಕ ಇರುತ್ತಲ್ಲ, ಅದು ಕಾಲ್ಗೆಲ್ಲ ನೋವು ಬರುತ್ತೆ. ಪ್ಲಸ್ಸು ನೀವು ಯಾವತ್ತೂ ಕುಡ್ಲು ಈ ಥರ ಇರಬಾರ್ದು, ಕುಡ್ಲು ಉದ್ದಾಗಿರಬೇಕು, ಕೊಕ್ಕೆ ಹಂಗಿರ್ಬೇಕು. ಆಗ ನಮಗೆ ಗೊನೆಗೆ, ಇದು ಗೊನೆ ಅನ್ಕೊಳ್ಳಿ, ಇದು ಹಿಂಗೆ ಕಚ್ಕೊಂಡಿರ್ತದೆ ತೆಂಗಿನ ಮರದಲ್ಲಿ. ತೆಂಗಿನ ಮರದಲ್ಲಿ ಕಚ್ಕೊಂಡಾಗ ನಾವು ಹಿಂಗೆ ಎಳಿತೀವಿ. ಈ ಥರ ಎಳೆದಾಗ ಏನಾಯ್ತದೆ, ಸ್ಲಿಪ್ ಆಯ್ತದೆ, ಹಿಂಗೆ ಸ್ಲಿಪ್ ಆಯ್ತಾ ಇರ್ತದೆ. ಆದರೆ ಹಿಂಗೆ ಸ್ಲಿಪ್ ಆಗೋಕ್ಕಿಂತ ಮುಂಚೆ ನಾವು ದೊಡ್ಡದಾಗಿ ಗೊನೆ ಮಡಿಕೊಂಡ್ರೆ, ಈ ಕೊಕ್ಕೆ ನೀಟಾಗಿದ್ದರೆ, ಸ್ವಲ್ಪ ಕೊಕ್ಕೆ ಹಿಂಗೆ ಡೌನ್ ಆಗಿದ್ದರೆ, ಆಗ ಹಿಂಗೆ ಅಂದಿದ ತಕ್ಷಣ ರಪ್ಪ ಅಂತ ಬಿದ್ದೋಯ್ತದೆ, ಏನೂ ಪ್ರಾಬ್ಲಮ್ ಬರಲ್ಲ. ಇದಕ್ಕೆ ಕೊಬ್ಬರಿ ಎಣ್ಣೆನೋ ಕೈ ಎಣ್ಣೆನೋ ಅಂದರೆ ಹರಳೆ ಎಣ್ಣೆನೋ ಕೊಬ್ಬರಿ ಎಣ್ಣೆನೋ ನೀವು ಒಂದೊಂದು ಸ್ವಲ್ಪ ಹಾಕಬೇಕು. ಆಗ ಇದು ಆಡ್ಸೋಕ್ಕೆ ನಮಗೆ ಕಾಲು ಆಡ್ಸೋಕ್ಕೆಲ್ಲ ಈಸಿ ಆಯ್ತದೆ. ಇಲ್ಲಿಗೆ ಬರೀ ಸುಮ್ಮನೆ ಟಚಪ್ ಮಾಡಿ ನೀವು ಹತ್ತಕ್ಕೆ ಹೋದಾಗ, ಅದೊಂದು ಬಿಟ್ಟರೆ ಇನ್ನೇನು ಇಲ್ಲ. ಇದು ನನ್ನ ಫುಲ್ಲು ಡೀಟೇಲ್ಸು. ಇದರಿಂದ ನೀವು ಎಷ್ಟೆಲ್ಲ ಸಂಪಾದನೆ ಮಾಡ್ಬೋದು, ನಿಮಗೆಲ್ಲ ಎಷ್ಟು ಉಪಯೋಗ ಅಂತಂದ್ಬಿಟ್ಟು ನಾನು ಹೇಳಿದ್ದೀನಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಾನು ನಿಮ್ಮ ಪ್ರೀತಿಯ KD varun kannadiga. ನಮಸ್ಕಾರ ಗೈಸ್.